ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ವಿಮೋಚನಕಾಂಡ ಹದಿನಾಲ್ಕನೇ ಅಧ್ಯಾಯ ಐದನೇ ವಾಕ್ಯ, Exodus chapter fourteen verse five. ಇಸ್ರಾಯೇಲ್ಯರು ಓಡಿಹೋದರೆಂಬ ವರ್ತಮಾನವು ಫರೋನಿಗೆ ತಿಳಿದು ಬಂದಾಗ ಅವರ ವಿಷಯದಲ್ಲಿ ಫರೋನು ಫರೋಹನ ಮನಸ್ಸು ಅವನ ಪರಿವಾರದವರ ಮನಸ್ಸು ಬೇರೆಯಾಯಿತು. ಅವರು, ಇದೇನು ನಾವು ಮಾಡಿದ್ದು? ನಮಗೆ ದಾಸರಾಗಿದ್ದ ಇಸ್ರಾಯೇಲ್ಯರನ್ನು ಯಾತಕ್ಕೆ ಹೋಗಗೊಡಿಸಿದೆವು ಅಂದುಕೊಂಡರು. ಆಗ ಫರೋಹನು ತನ್ನ ರಥಬಲವನ್ನು ಸಿದ್ಧಪಡಿಸಿಕೊಂಡು ತನ್ನ ಭಟರೊಡನೆ ಹೊರಟನು. ನೋಡಿರಿ, ಇಲ್ಲಿ ನಾವು ನೋಡುವಾಗ ಒಂದು ರಾತ್ರಿ ನಡೆದ ಘಟನೆಯನ್ನು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ಫರೋಹನ ಮನಸ್ಸು ಬೇರೆ ಆಯಿತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಜನರನ್ನು ಹೋಗರಿ ಎಂಬುದಾಗಿ ಬಿಟ್ಟುಕೊಟ್ಟ ಫರೋಹನ ಮನಸ್ಸು ಈಗ ಬದಲಿಯಾಗುವುದನ್ನು ನಾವು ನೋಡುತ್ತಾ ಇದ್ದೇವೆ. ನೋಡಿರಿ, ಅಲ್ಲಿ ಅವನು ಹೇಳುತ್ತಾ ಇದ್ದಾನೆ, ಯಾಕೆ ನಾವು ಬಿಟ್ಟೆವು? ಇದೇನು ನಾವು ಮಾಡಿದ್ದೆವು? ನಮಗೆ ದಾಸರಾಗಿದ್ದ ಇಸ್ರಾಯೇಲ್ಯರನ್ನು ಯಾತಕ್ಕೆ ನಾವು ಹೋಗಗೊಡಿಸಿದೆವು ಅಂದುಕೊಂಡರು. ಆಗ ಆತನು ಏನು ಮಾಡುತ್ತಾ ಇದ್ದಾನೆ? ತನ್ನ ರಥಗಳನ್ನು, ತನ್ನ ಭಟರನ್ನು, ಆರು ನೂರು ಕಬ್ಬಿಣದ ರಥಗಳು, ಚೋಸನ್ ಚಾರಿಯಟ್, ಸ್ಟ್ರಾಂಗ್ ಚಾರಿಯಟನ್ನು ತಕ್ಕೊಂಡು ಅವನು ಇಸ್ರಾಯೇಲ್ ಜನರನ್ನು ಹಿಂದಟ್ಟಿ ಹೋಗುತ್ತಾ ಇದ್ದಾನೆ, ಬೆನ್ನಟ್ಟುತ್ತಾ ಇದ್ದಾನೆ. ಅವರನ್ನು ಹಿಡಿಬೇಕು, ಅವರನ್ನು ಹಾಳು ಮಾಡಬೇಕು, ಅವರನ್ನು ಮುಗಿಸಬೇಕೆಂಬುದಾಗಿ ಅವನು ಮತ್ತೆ ತೀರ್ಮಾನ ಮಾಡುತ್ತಾ ತನ್ನ ಪ್ಲ್ಯಾನನ್ನು, ತನ್ನ ಮನಸ್ಸನ್ನು ಚೇಂಜ್ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ನೋಡ್ರಿ, ಹಲವಾರು ವಿಷಯಗಳು ನಮ್ಮ ಜೀವನದಲ್ಲಿ ಕೂಡ ನಡೀಬಹುದು. ಮುಂಜಾನೆ ಒಂದು ಕಾರ್ಯಗಳು ನಡೆದಿರಬಹುದು, ಆದರೆ ರಾತ್ರಿ ಹೊತ್ತಿಗೆ ಆ ಕಾರ್ಯಗಳು ಬದಲಾಗಬಹುದು. ಆಗ ಸ ರಾತ್ರಿ ಬರುವಾಗ ಎಲ್ಲವೂ ಏರುಪೇರಾಗಬಹುದು. ರಾತ್ರಿ ಒಳಗಡೆ ಅನೇಕ ಸಿಚುವೇಶನ್ಗಳು ಬದಲಾಗಬಹುದು, ಪ್ಲ್ಯಾನ್ಗಳು ಚೇಂಜ್ ಆಗ್ಬೋದು, ಕುತಂತ್ರಗಳು ರಚಿಸಲ್ಪಡಬಹುದು, ಹೃದಯ ಕಠಿಣಗಳು ಉಂಟಾಗಬಹುದು. ಸೈತಾನನು ಹಾಲೆಲೂಯ ಕಣ ಹಣಜಿ ಎನ್ನ ಬಿತ್ತುವುದಕ್ಕೆ ಅವನು ತಂತ್ರಗಳನ್ನು ಮಾಡುತ್ತಾ ಇರುವಾಗ, ಹಾಲೆಲೂಯ, ದೇವರು ನಮ್ಮಿಂದ ಎದುರು ನೋಡುವ ಕಾರ್ಯ ಏನು? ನಾವು ಎಚ್ಚರವಾಗಿದ್ದು ಪ್ರಾರ್ಥನೆಯಲ್ಲಿ ದೇವರ ಸನ್ನಿಧಾನದಲ್ಲಿ ಇರುವವರಾಗಿರುವಾಗ ದೇವರು ಅದನ್ನು ನಮಗೆ ಬಿಡುಗಡೆ ಮಾಡಿಕೊಡುತ್ತಾರೆ. ಅದನ್ನು ನಮ್ಮನ್ನು ಅದರಿಂದ ನಮ್ಮನ್ನು ಬಿಡಿಸುತ್ತಾರೆ. ಆ ತಂತ್ರಗಳು ನಡೆಯದ ಹಾಗೆ ನೋಡಿಕೊಳ್ಳುತ್ತಾರೆ. ಅದನ್ನು ಉಲ್ಟ ಕಳುಹಿಸುತ್ತಾರೆ, ರಿವರ್ಸ್ ಮಾಡುತ್ತಾರೆ. ಇಲ್ಲಿ ಫರೋಹನನು ಹಿಂದಟ್ಟಿ ಬರುತ್ತಾ ಇದ್ದಾನೆ. ಮುಂದೆ ಕೆಂಪು ಸಮುದ್ರ, ಇಲ್ಲಿ ಜನರು ಸಿಕ್ಕಿಕೊಂಡಿದ್ದಾರೆ. ಆದರೆ ನಾವು ಕೆಳಗಡೆ ಓದಿ ನೋಡುವಾಗ ಹತ್ತೊಂಬತ್ತನೇ ವಾಕ್ಯದಿಂದ ನಾವು ನೋಡುವಾಗ ನೋಡಿ, ಅವರು ಯಾವ ರೀತಿಯಾಗಿ ದೇವರು ಕಾರ್ಯವನ್ನು ಮಾಡುತ್ತಾ ಇದ್ದಾರೆ. ಆ ರಾತ್ರಿಯಲ್ಲಿ ಒಂದು ಗಾಳಿಯನ್ನು ಕಳುಹಿಸುತ್ತಾ ಇದ್ದಾರೆ. ಅದೇ ರಾತ್ರಿ, night. See, when you start praying, God starts to act and he starts to work on your behalf. ನೀವು ಪ್ರಾರ್ಥನೆ ಮಾಡುವಾಗ, ದೇವರ ಸನ್ನಿಧಾನದಲ್ಲಿರುವಾಗ, ಓ ಡೆಸ್ಪರೇಟ್ ಆಗಿಯೂ ಅಲರ್ಟ್ ಆಗಿಯೂ ಕೇರ್ಫುಲ್ ಆಗಿಯೂ ಇರುವಾಗ ದೇವರು ನೋಡ್ರಿ, ಅಲ್ಲಿ ರಾತ್ರಿ ಎಲ್ಲ ಆತನು ಯುದ್ಧ ಮಾಡುತ್ತಾ ಇದ್ದಾನೆ, ಒಂದು ಗಾಳಿಯನ್ನು ಕಳುಹಿಸುತ್ತಾ ಇದ್ದಾರೆ. ಓ, ಈ ಇಸ್ರಾಯೇಲ್ ಜನರು ಐಗುಪ್ತ ಜನರು ಬಾರದಂತೆ ಹತ್ತಿರಕ್ಕೆ ಒಂದು ಅಗ್ನಿ ಸ್ತಂಭವಾಗಿ ನಿಂತಿದ್ದಾರೆ. ಅದು ಮಾತ್ರವಲ್ಲ, ಇಸ್ರಾಯೇಲ್ ಜನರಿಗೆ ಬೆಳಕಾಗಿದ್ದಾರೆ, ಐಗುಪ್ತ ಜನರಿಗೆ ಕತ್ತಲಾಗಿದ್ದಾರೆ. ಹಾಲೆಲ್ಲೂಯ್ಯ, ಹಾಲೆಲ್ಲೂಯ್ಯ. ಗಾಳಿಯನ್ನು ಬೀಸಿ ಸಮುದ್ರವನ್ನು ಎರಡು ಮಾಡಿ ಆ ರಾತ್ರಿ ಒಂದೇ ರಾತ್ರಿಯಲ್ಲಿ ದಾರಿ ಮಾಡಿದರು, ದಾರಿ ಮಾಡಿದರು. ಕೆಂಪು ಸಮುದ್ರ ದಾರಿ ಮಾಡಿತ್ತು, ಇಸ್ರಾಯೇಲ್ ಜನರಿಗೆ ದಾರಿಯಾಯಿತು, ಐಗುಪ್ತ ಜನರಿಗೆ ಸ್ಮಶಾನವಾಯಿತು, ಸಮಾಧಿ ಆಯಿತು. ಮುನ್ ಮುಂಜಾನೆ ಎದ್ದು ನೋಡುವಾಗ ಐಗುಪ್ತದವರು ಒಬ್ಬರು ಕೂಡ ಇರಲಿಲ್ಲ. The great army of Pharaoh, the great Egyptian army, the six hundred iron chariot with their chariot chariot riders and horses, they were no more. ಬೆಳಿಗ್ಗೆ ಆದಾಗ ಎಲ್ಲವೂ ಖಾಲಿ, ಎಲ್ಲವೂ ಜೀರೋ ಆಗಿತ್ತು. ಯೋಚನೆ ಮಾಡಿ ನೋಡೋಣ, ಪ್ರಾಬ್ಲಮಿಂದ ಕಷ್ಟಪಡುತ್ತಾ ಇದ್ದೀವಾ? ಶತ್ರುಗಳ ಕಾಟದಿಂದ ದಿನೇ ದಿನೇ ಬಳಲುತ್ತಾ ಇದ್ದೀವಾ? ಒಂದು ರಾತ್ರಿ ಸಾಕು ದೇವರಿಗೆ. ನೀವು ಆ ರಾತ್ರಿಯನ್ನು ದೇವರಿಗೆ ಕೊಡ್ರಿ. ಅಲ್ಲೆಲೂಯ. ಪ್ರಾರ್ಥನೆ ಮಾಡ್ರಿ, ನಿರತರಾಗಿರ್ರಿ, ಅಲರ್ಟ್ ಆಗಿರ್ರಿ, ಕಣ್ಣು ಬಿಟ್ಟು ಪ್ರಾರ್ಥನೆ ಮಾಡ್ರಿ. If you sense something is going wrong, oh hallelujah. ಫರೋನನು ಹೊಂಚು ಹಾಕಿದನು, ಬನ್ನಿರಿ ಹೊರಟು ಹೋಗೋಣ, ಇಸ್ರಾಯೇಲರನ್ನ ಹಿಡಿಯೋಣ. They are going by walk, no. ಇವು ನಾವಾದರೂ ಯುದ್ಧ ವೀರರ ಯುದ್ಧ ರಥಗಳಲ್ಲಿ ಹೋಗೋಣ, ಹಿಡಿಯೋಣ, ಅವರನ್ನು ಬೆನ್ನಟ್ಟೋಣ. ಮನಸ್ಸು ಮಾ ಬೇರೆ ಮಾಡಿಕೊಂಡನು. His heart changed, his mind changed, his plan changed. Anything can happen overnight, but when you depend on God, God can change anything. Hallelujah. Everything. Hallelujah. For your behalf, for your good. ಯೋಚನೆ ಮಾಡೋ ನೋಡೋಣವ. ಹಾಲೆಲ್ಲೂಯ. ಇಂಥ ಮಹಾಯುದ್ಧ ನಮ್ಮ ದೇವರು ಮಾತ್ರ ಮಾಡಲು ಸಾಧ್ಯ. ಇಂಥ ಮಹತ್ ಕಾರ್ಯ ಒಂದೇ ರಾತ್ರಿಯಲ್ಲಿ ಮಾಡಬೇಕಾದರೆ ನಮ್ಮ ದೇವರಿಂದ ಮಾತ್ರ ಸಾಧ್ಯ. ನಾನ್ನೂರ ಮೂವತ್ತು ವರ್ಷದ ಗುಲಾಮತನವನ್ನು, ಅರುನೂರು ರಥಗಳ, ಹಲ್ಲೆಲೂಯ, ಕಬ್ಬಿಣದ ರಥಗಳಿಂದ ನಮ್ಮನ್ನು ಬಿಡಿಸಬಲ್ಲವರು ದೇವರು ಮಾತ್ರ. ದೇವರು ಮಾತ್ರ ಕೆಂಪು ಸಮುದ್ರವನ್ನು ಎರಡು ಮಾಡುವವರು. ದೇವರು ಮಾತ್ರ ಅಗ್ನಿ ಸ್ತಂಭದಿಂದಲೂ ಮೇಘ ಸ್ತಂಭದಿಂದಲೂ ಬಿರುಗಾಳಿಯಿಂದಲೂ ನಮ್ಮನ್ನು ತಪ್ಪಿಸಿ ನಮ್ಮನ್ನು ಬಿಡಿಸಿ ರಕ್ಷಿಸುವ ದೇವರು, ಯುದ್ಧ ಮಾಡುವ ದೇವರು, ನಿನಗಾಗಿ ಯುದ್ಧ ಮಾಡುವ ದೇವರು. ನೀನು ಸುಮ್ಮನೆ ಇರು, ಹಲ್ಲೆಲೂಯ, ಪ್ರಾರ್ಥನೆ ಮಾಡುತ್ತಾ ಇರು, ದೇವರ ಪಾದದಲ್ಲಿ ಕುಳಿತಿರು. ಹಲ್ಲೆಲೂಯ, ಸ್ತೋತ್ರ. ದೇವರು ಮಾಡುವ ರಕ್ಷಣಾ ಕಾರ್ಯವನ್ನು ನೀನು ನೋಡುವಿ. Hallelujah. Be still and see the work, the salvation of God. Hallelujah, hallelujah, hallelujah. ಸ್ತೋತ್ರ, ಸ್ತೋತ್ರ. ಒಪ್ಪಿಸಿಕೊಡ್ರಿ, ಒಪ್ಪಿಸಿಕೊಡ್ರಿ. ಪ್ರಾರ್ಥನೆಯಲ್ಲಿ ನಿರತರಾಗೋಣ. Become desperate. Hallelujah. In your prayer, don't give up, don't give up, don't give up. ಬಿಟ್ಟುಕೊಡ್ಬೇಡ್ರಿ. ಪ್ರಾರ್ಥನೆ, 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 ರಾತ್ರಿಯ ಪ್ರಾರ್ಥನೆ. ಅಲ್ಲೆಲ್ಲೂಯ.
ರಾದ ಲರಬ ಬರಿಯಾಗಿ ಹೋಗುವುದಿಲ್ಲ. ಓ ಶತ್ರು ಹೊಂಚು ಹಾಕಿದರು, ಮನುಷ್ಯರು ಹೊಂಚು ಹಾಕಿದರು, ಅಲ್ಲೆಲ್ಲೂಯ್ಯ. ಆದರೆ ದೇವರು ಬೇರೆ ಪ್ಲ್ಯಾನನ್ನು ಮಾಡಿದರು. ದೇವರು ನಿನ್ನ ಪ್ರಾರ್ಥನೆ ಕೇಳಿದರು, ನಿನ್ನ ಉತ್ತರ ಕೊಡು ಕೊಡುವ ದೇವರು. ಅಲ್ಲೆಲ್ಲೂಯ್ಯ. ಸ್ತೋತ್ರ, ಸ್ತೋತ್ರಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ಯೋಚನೆ ಮಾಡ್ರಿ. ಓ ಹಾಲೆಲೂಯ. ಇಸ್ರಾಯೇಲ್ ಜನರಿಗೆ ಮಾಡಿದ ಅದೇ ಕಾರ್ಯ ನಿಮ್ಮ ಜೀವನದಲ್ಲೂ ದೇವರು ಖಂಡಿತ ಮಾಡುತ್ತಾರೆ, ಖಂಡಿತ ಮಾಡುತ್ತಾರೆ. ಈ ರಾತ್ರಿ ಈ ರಾತ್ರಿ ಪ್ರಾರ್ಥನೆ ಮಾಡ್ರಿ. ಈ ರಾತ್ರಿ ನಿಮಗೆ ಅದ್ಭುತವಾದ ರಾತ್ರಿ ಆಗಿರಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.